ಲೇ ಇವಳೆ, ನಮ್ಮವು ಅಡಿಕೆ ಗಿಡ ಇದಾವಲ್ಲ, ಅವಕ್ಕೆ ಸ್ವಲ್ಪ ಮಣ್ಣು ಹಾಕ್ಬೇಕಾಗಿತ್ತು. ಮಣ್ಣು ಏರ್ಸಿದ್ದೆ, ಅವನ್ನ ಬುಡಕ್ಕೆ ಮಣ್ಣು ಹಾಕಬೇಕು. ಅದಕ್ಕೆ ಒಂದ ಇಬ್ಬರು ಕೂಲರ್ ಸಿಗ್ತಾರ? ಇಬ್ರು ಹೆಣ್ಣಾಳಾದರೆ ನಾನೊಬ್ಬ ಇನ್ನೊಬ್ಬ ಗಂಡಾಳನ್ನ ಯಾರನ್ನಾದ್ರೂ ಕರ್ಕೊಂಡು ನಾವು ತುಂಬಿಕೊಡ್ತೀವಿ. ಅವರು ಒತ್ತಾಕ್ ಬಂದರೆ ಸಾಕು. ಯಾರನ್ನ ಕರ್ಕೊಬತ್ತೀಯಾ? ಇನ್ನೊಂದಿಬ್ರು ನಾನು ನಿನ್ನ ಜೊತೆಗೆ.
ಓ, ಹೌದಾ? ಆ, ಸರಿ ಸರಿ ಆಯ್ತು, ಕರಿತೀನಿ ಹೇಳಿ ಯಾರನ್ನ ಕೂಲಿಯರ್ನ. ಯಾರನ್ನು ಕರೆಯೋದು?
ಸರಿ, ಯಾರನ್ನ ಕರಿ. ಹಾಂ.
ಈಗಲೇ ಹೋಗಿ ಕರಿತೀನಿ ಹೇಳು, ನಾಳೆಕಲ್ವಾ?
ಹ್ಞೂ, ನಾಳೆಕ್ಕೇನೆ. ಇನ್ನೇನು ಇವತ್ತಿನಲ್ಲಿ ಅಲ್ಲೇನೆ ಸಾಯಂಕಾಲ ಆಗೈತಲ್ಲ, ನಾಳೆಕ್ಕೆ ನಾಳೆ ಬೆಳಗ್ಗೆ ಬರಕ್ಕೆ ಹೇಳು.
ಯಾರನ್ನು ಕರೆಯೋದು? ಭಾಗ್ಯಮ್ಮನ ಕರೆಯೋಣ? ಭಾಗ್ಯಮ್ಮನು ಗುಂಡಜ್ಜಿನು? ಹಾಂ, ಓ ಬೇಡ ಬೇಡ, ಗಂಗಿನ ಕರಿಯೋಣ. ಗಂಗಿನ ಕರೆದ್ರೆ ನಿಮ್ಮ ಅತ್ತೆನೂ ಕರ್ಕೊಂಬಾರಿ ಅಂತನ ಹೇಳೋಣ. ಸಾಕಿ ಹಲ್ಕಿಸ್ಕೊಂಡು ನತ್ತೀಯೇನೆ ಬಂದು ನಮ್ಮಂತಕ್ಕೆ. ಹಾ, ನಿನಗೆ ಐತೆ ಇರು ಮಾಡ್ತೀನಿ. ಹಾ, ಮಣ್ಣು ತಕ್ಕ ಕರ್ಕೊಂಡೋಗಿ ಅಯ್ಯ ಅನ್ನಿಸ್ತೀನಿ ಸರಿಯಾಗಿ. ಇನ್ನೊಂದ್ಸಲ ನನ್ನ ಬಗ್ಗೆ ಮಾತಾಡಬಾರ್ದು. ಇಷ್ಟು ದಿನ ಸುಮ್ಮನೆ ಇದ್ದಾಳು, ಈಗ ಆಲೇನೆ ಶುರು ಹಚ್ಕೊಂಡ್ಬಿಟ್ಟವಳೆ. ಹಾ, ನಾನು ಯಾಕೋ ಸುಮ್ಮನಾಗಿದ್ದೀನಲ್ಲ ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡಂಗೆ, ಅದಕ್ಕೇನೆ ಇರು ಗಂಗಿಗೆ ಹೇಳ್ತೀನಿ, ಮಣ್ಣು ತಕ್ಕಕ್ಕೆ ನಿಮ್ಮ ಅತ್ತೆನೂ ಕರ್ಕೊಂಬಾರಿ ಅಂತ ಹೇಳಿದ್ರೆ ಕರ್ಕೊಂಬತ್ತಾಳೆ. ಅವಾಗಿರೋದು ಸಾಕಿಗೆ. ಹಾ, ನನ್ನೇ ಆಡ್ಕೊಂತಾಳೆ. ಹಾ ನೋಡ್ದ ಅಲ್ಲ, ಅವಳದೇ ತೂತ್ ಮುಚ್ಕೊಂಬಕ್ಕಾಗಲ್ಲ. ನಾನೇನೇನು ಯಾವ್ದು ಮನೆ ಹಾಳು ಕೆಲಸ ಮಾಡಿಲ್ಲ ಏನಿಲ್ಲ. ಆ ದುರ್ಗಮ್ಮಗೆ ಇಲ್ಲದ್ದ ಚಿಕ್ಕ ಕೊಡ್ತಾಳೆ. ಪಕ್ಕದಾಗಿರಳನ್ನ ಕೇಳು, ನಿಮ್ಮ ಮಗಂದೇನು ತಪ್ಪಿಲ್ಲ ಹಂಗೆ ಹಿಂಗೆ ಅಂತಾನ. ಹಾ, ನಾಳೆಗ್ ಬರ್ತಾಳಲ್ಲ, ಸರಿಯಾಗಿ ಮಾಡ್ತೀನಿ. ಎದ್ದಾಳ್ಬಾರ್ದು ಎರಡು ದಿವಸ ಮಣ್ಣು ಹೊತ್ತಾಕಿ ಹಂಗ್ ಮಾಡ್ತೀನಿ ಇರು ಅವಳಿಗೆ. ಹಾ ಕದ್ರಜ್ಜಿ ಕದ್ರಜ್ಜಿ, ನನಗಂತೂ ತುಂಬಾ ಸಂತೋಷ ಆಯ್ತು ನಿನ್ನೆ ದಿವಸ ಅಂತನೂ. ಹ್ಮ್, ಯಾಕೆ ಏನೈತೆ ಅಂತದ್ದು? ಯಾಕೆ ಅಂದ್ರೆ ನನ್ನ ಆ ಜನ್ಮ ಶತ್ರು ಆ ಲಕ್ಷ್ಮಿ, ಲಸ್ಮಕ್ಕನ ದುರ್ಗಮ್ಮನು ಸರಿಯಾಗಿ ಉಗಿತ್ಲು. ಅವ್ರ ಮನೆಗೆ ಹೋದಾಗ ಅವ್ರ ಅತ್ತೆ ಕೆಂಚಮ್ಮನು ಸರಿಯಾಗಿ ಉಗಿತಿದ್ಲು. ನನ್ಗಂತೂ ಅದನ್ನ ನೋಡಿ ಹೊಟ್ಟೆ ತುಂಬ ಹಾಲು ಕುಡ್ದಷ್ಟು ಸಂತೋಷ ಆಯ್ತು. ಹಾ, ಈ ಲಕ್ಷ್ಮಿಗೆ ಯಾವಾಗ ಉಗಿಸ್ತೀನಪ್ಪ ಅಂತ ಕಾಯ್ತಿದ್ದೆ. ಹೆಂಗೋ ಆ ದೇವರೇ ಸರಿಯಾಗಿ ಉಗಿಸ್ತಾ. ನನಗಂತೂ ಅದನ್ನ ನೋಡ್ಬೇಕು ಅಂತಾನೆ ಅವ್ರ ಮನೆಗೆ ಹೋಗಿದ್ದೆ. ಹಾ, ಏನಾದ್ರೂ ಬೈಕಂಬ್ಳಳು ಹೋಗಿ ನಾನು ನೋಡ್ಕೊಂಡ್ ಬರ್ಬೇಕು ಅಂತ ಹೋಗೇ ಬಿಟ್ಟಿದ್ದೆ. ಅವ್ರ ಅತ್ತೆ ಅಂತೂ ಸರಿ ಸರಿಯಾಗಿ ಮಕ್ಕೋಗಿತ್ತಿದ್ಲು ಅವಳಿಗೆ ಲಕ್ಷ್ಮಿಗೆ. ಹಾ, ನಾನು ನೋಡಿ ಇದ್ದಿದ್ದು ಉರ್ಕಂಡ್ಲು. ಹಾ, ಅದಕ್ಕೆ ನನಗೆ ಹಾಲು ಕುಡ್ದ ಸಂತೋಷ ಆಯ್ತು. ನಿನಗೂ ಆ ಲಸ್ಮಕ್ಕೋಗಿ ಯಾಕೆ ಅಷ್ಟೊಂದು ದ್ವೇಷ? ಹಾ, ಯಾಕೆ ಅಷ್ಟೊಂದು ಕೆಟ್ಟವಳ ಅವಳು? ಅಷ್ಟೊಂದು ಅನ್ಯಾಯ ಮಾಡ್ಯವಳ ನಿನಗೆ? ಮಾಡ್ಯವಳ, ಅವಳು ಮಾಡಿರೋ ಕೆಲಸ ನೆನೆಸ್ಕೊಂಡ್ರೆ ಈಗಲೂ ನಮ್ಮ ಮೈಯೆಲ್ಲ ಉರಿಯುತ್ತೆ. ಹಾ, ಅವಳ ಒಟ್ಟಿನಲ್ಲಿ ಯಾರೇ ಉಗಿದ್ರು ನನಗಂತೂ ತುಂಬಾ ಸಂತೋಷ ಆಗುತ್ತೆ ಕಣ್ ಕಣ್ಕದ್ರಜ್ಜಿ. ಹಾ, ಹೌದೇನು? ಸರಿ ಸರಿ ಬಿಡು. ಅಯ್ಯೋ ದೇವ್ರಿ, ಈಗೇನು ಇವಳ ಬಗ್ಗೆನೇ ಮಾತಾಡ್ತಿದ್ವಿ, ಇವಳೇ ಪ್ರತ್ಯಕ್ಷ ಆಗ್ಬಿಟ್ಟವಳೆ. ಹಾ, ಬಂದೆವಳು. ನಮಸ್ಕಾರ ಸಾಕಮ್ಮರೇ, ಏನ್ ಸಮಾಚಾರ? ಏನೋ ಮಾತಾಡ್ತಾ ಇದ್ದೀರಾ ಖುಷಿ ಖುಷಿಯಾಗಿ ನೀನು ಕದ್ರಜ್ಜಿನೂ, ಏನ್ ಸಮಾಚಾರ? ಏನು ಇಲ್ಲ, ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ. ಹಾ, ನನ್ನ ಬಗ್ಗೆನಾ? ಯಾಕಮ್ಮ ನನ್ನ ಬಗ್ಗೆ ಏನ್ ಮಾತಾಡ್ತಿದ್ರಿ? ಹಾ, ಅಷ್ಟೊಂದು ಖುಷಿಯಾಗಿ? ಏನೂ ಇಲ್ಲ, ನಿನ್ನೆ ದಿವಸ ನಿನ್ನ ಸರಿಯಾಗಿ ಉಗಿತಿತ್ತಲ್ಲ ನಿಮ್ಮ ಅತ್ತೆ, ಅದನ್ನ ನೆನೆಸ್ಕೊಂಡು ನಗು ಬರ್ತಿತ್ತು ನನಗೆ. ಹಾ, ಅಯ್ಯೋ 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 ಅಯ್ಯೋ, ಲಸ್ಮಕ್ಕಗೆ ಇಷ್ಟೆಲ್ಲ ಉಗಿತೈತಲ್ಲ ಅವ್ರ ಅತ್ತೆ ಅಂತಾನ. ನನ್ಗಂತೂ ಅದನ್ನ ನೋಡಿ ಹಾಲು ಕುಡ್ದು ಸಂತೋಷ ಆಯ್ತು, ಅದಕ್ಕೆ ನಗ್ತಿದ್ದೆ ಕಣೆ ಲಸ್ಮಕ್ಕ. ಅಯ್ಯಯ್ಯೋ, ನಿನ್ ಮುಖ ನೋಡ್ಬೇಕಾಗಿತ್ತು ನಿನ್ನೆ ದಿವಸ. ನನ್ಗಂತೂ ಎಷ್ಟು ಸಂತೋಷ ಆಯ್ತು ಅಂದ್ರೆ ಸ್ವರ್ಗದಲ್ಲಿ ತೇಲಾಡ್ದಂಗೆ ಆಗ್ತಿತ್ತು. ನಿನ್ನೆ ದಿವಸ ನಡೆದಿರೋ ಘಟನೆ ಎಲ್ಲ ನೆನೆಸ್ಕೊಂಡ್ರೆ ನನಗಿನ್ನೂ ನಗು ಬರುತ್ತೆ. ಹೌದಾ? ನಿನಗೆ ಇನ್ನೂ ಜಾಸ್ತಿ ಸಂತೋಷ ಆಗ್ಬೇಕು ಅಂತ ಒಂದು ವಿಷಯ ಹೇಳ್ತೀನಿ ನೋಡು. ನಿನ್ ಸೊಸೆನ್ ಕರಿ. ಏನು ಇನ್ನೂ ಸಂತೋಷ ಆಗೋ ವಿಷಯನಾ? ಏನೇ ಅದು? ಏನು ಇಲ್ಲ, ನಿನ್ ಸೊಸೆನ್ ಕರಿ, ಆಮೇಲೆ ಗೊತ್ತಾಗುತ್ತೆ ಏನ್ ವಿಷಯ ಅಂತಾನ. ಹಾ, ಅವಾಗ ಇನ್ನೂ ಜಾಸ್ತಿ ನಗುವಂತೆ. ಹೌದಾ, ಸರಿ ಸರಿ ಕರಿತೀನಿ ಇರು. ಗಂಗಿ, ಏ ಗಂಗಿ, ಏ ಗಂಗಿ, ಬಾರಿ ಇಲ್ಲಿ. ಲಸ್ಮಕ್ಕ ಏನೋ ಖುಷಿ ವಿಚಾರ ಹೇಳಕ್ ಬರ್ತಾಳಂತೆ, ಬಂದವಳೆ ಬಾ. ಅದೇನ್ ಕೇಳವ, ನೀನ್ ಬಂದ್ರೆ ಹೇಳ್ತಾಳಂತೆ. ಹಾ, ಅದೇನು ಅಂತನ ಬೇಗ ಕೇಳ್ಬೇಕು ಅಂತ ನನ್ಗೂ ಕುತೂಹಲ, ಬೇಗ ಬಾರೆ. ಏನತ್ತೆ ಅದು? ನನ್ನೇನ್ ಕೇಳ್ತೀಯ, ಅಲ್ಲಿ ಕೇಳು. ಲಸ್ಮಕ್ಕ ಬಂದ್ಲು, ಅದೇನು ಅಂತ ಹೇಳು ಜಲ್ದು. ಏನ್ ಲಸ್ಮಕ್ಕಯ್ಯ, ಏನ್ ವಿಷಯ? ಏನು ಇಲ್ಲ, ನಮ್ಮ ಅಡಿಕೆಗಳಿಗೆ ಮಣ್ಣೇರ್ಸೈತಂತೆ. ಹಾ, ಒಂದಿಟ್ಟು ಮಣ್ಣನ್ನು ಗೊಬ್ಬರ ಏರ್ಸೈತೆ, ಗೊಬ್ಬರ ಮಣ್ಣನ್ನು ಬುಡಕ್ಕೆ ಹಾಕ್ಬೇಕಂತೆ. ಅದಕ್ಕೆ ಒಂದಿಬ್ರನ್ನ ಕೂಲಿ ಆಳ್ಗಳನ್ನ ಕರಿ ಅಂತ ಹೇಳೈತ್ ನಮ್ಮಯ್ಯಪ್ಪ. ಅದಕ್ಕೆ ಕರಿಯನ ಅಂತ ಬಂದೆ. ನೀನು ನಿಮ್ಮ ಅತ್ತೆನ್ ಕರ್ಕೊಂಡು ನಾಳೆಗೆ ನಮ್ಮ ಹೊಲ್ದಕ್ಕೆ ಕೂಲಿ ಬಂದ್ಬಿಡು, ಮಣ್ಣು ತಕಕ್ಕೆ ಅಡಿಕೆ ಗಿಡಕ್ಕೆ. ಹಾ, ಬತ್ತೀಯಾ? ಹೌದೇನಕ್ಕ? ಅಯ್ಯೋ, ನನಗೂ ಯಾರು ಕರ್ದಿರ್ಲಿಲ್ಲ, ನಾಳೆ ಕೂಲಿ ಎಲ್ಲಿಗೆ ಹೋಗೋದು ಅಂತ ಚಿಂತೆ ಆಗಿತ್ತು. ಹ್ಞೂ, ಬತ್ತೀವಿ ಹೇಳು. ಹಾ, ನಮ್ಮ ಅತ್ತೆ ನಾನು ಇಬ್ರು ಬತ್ತೀವಿ ನಾಳೆಕ್ಕೆ. ಆ, ಇದು ಖುಷಿ ವಿಚಾರನ ನೋಡ್ದ? ನಾನು ನಿನ್ನೆ ಸಹ ಅವಳನ್ನ ಆಡ್ಕೊಂಡು ನಕ್ದೆ ಅಂತೇಳಿ ಇವತ್ತು ನನ್ನೇ ಕೂಲಿ ಕರ್ಕೊಂಡು ಹೋಗ್ತಾಳಂತೆ ಮಣ್ಣು ತಕಕ್ಕೆ. ಹಾ, ಓಹೋ, ನಾನು ನಿನ್ನೆ ಸಹ ನಗ್ತಿದ್ದೆ ಅಂತ ಹೇಳಿ ಕೂಲಿ ಕರ್ಕೊಂಡೋಗಿ ಅಯ್ಯ ಅನ್ಸಕ್ಕಂತೆ. ಹಾ, ನಾನು ಹೋಗ್ತೀನ, ಯಾವುದೇ ಕಾರಣಕ್ಕೂ ಹೋಗಲ್ಲ. ಏ ಸಾಕಮ್ಮ, ಸಾಕಮ್ಮ, ಕೇಳಿಸ್ತೇನೆ ಹೇಳಿದ್ದು. ನಾಳೆಗೆ ನಿನ್ ಸೊಸೆ ಜೊತೆಗೆ ಕೂಲಿ ಬಂದ್ಬಿಡು. ಹಾ, ಮರೀದಂಗೆ. ಆ ಕೂಲಿನ ನಿಮ್ಮ ಹೊಲಕ್ಕ ಮಣ್ಣು ತಕಕ್ಕೆ ನಾನಂತೂ ಬರಲ್ಲ. ನಿಮ್ಮ ಹೊಲಕ್ಕೆ ಯಾಕೆ ಬರೋಣ? ನಾನು ಬರಲ್ಲ. ಓಹೋ, ನೀನ್ ಕರ್ದೆ ಬಂದ್ಬಿಡ್ತೀನಿ ಅಂತ ತಿಳ್ಕೊಂಡಿದೀಯ ಏನು? ಹಾ, ನಿನ್ ಕಿತಾಪತಿ ಎಲ್ಲ ಗೊತ್ತೈತಿ. ನಾನ್ ನಿನ್ನೆ ಸಹ ನಗ್ತಿದ್ನಲ್ಲ ನಿಮ್ಮ ಅತ್ತೇನು, ಆಮೇಲೆ ಆ ದುರ್ಗಮ್ಮನು ನೀನು ಬೈಬೇಕಾರೆ, ಅದಕ್ಕೆ ಆ ಸಿಟ್ಟಿಗೆ ಹಿಂಗ್ ಕರಿಯಕ್ ಬಂದಿದ್ದೀನಿ. ಓಹೋ, ಅದೆಂದಿಗೂ ಸಾಧ್ಯ ಇಲ್ಲ, ನಾನಂತೂ ಬರಲ್ಲ ನಿಮ್ಮ ಹೊಲ್ದಕ್ಕಂತೂ. ಹಾ, ಹೌದಾ ಗಂಗಿ, ನಿಮ್ಮ ಅತ್ತೆ ಬರಲ್ವಂತೆ. ಏನಮ್ಮ, ಏನ್ ಮಾಡ್ತೀಯ? ಯಾಕೆ ಬರಲ್ಲ? ಬರ್ಲೇಬೇಕು, ಇನ್ನೇನು ಕೆಲಸ ಇಲ್ವಲ್ಲ. ಕುರಿಗಳು ನಿನ್ನೆ ನಮ್ಮಯ್ಯಪ್ಪ ಹೊಡ್ಕೊಂಡು ಹೋಗುತ್ತೆ, ನಮ್ಮ ಅತ್ತೆಗೆ ಏನು ಕೆಲಸ ಇಲ್ಲ. ಹಾ, ಕೂಲಿನ ನಾವಿಬ್ರು ಬರ್ತೀವಿ ಕಣಕ್ಕ, ನೀನೇನ್ ಚಿಂತೆ ಮಾಡ್ಬೇಡ, ಹೋಗು. ಹಾ, ನಮ್ಮ ಅತ್ತೆನ ಕರ್ಕೊಂಡ್ ಬರ್ತೀನಿ ನಾಳೆಗೆ. ಅತ್ತೆ, ಈಗ ನಾಳೆ ಯಾವ ಕೂಲಿನೂ ಇಲ್ಲ, ಏನೂ ಇಲ್ಲ, ನಿಮ್ಗೆ ಏನು ಕೆಲಸನೂ ಇಲ್ಲ. ಹಾ, ಸುಮ್ಮನೆ ಬರ್ಬೇಕು ಅಷ್ಟೇನೆ. ಕೂಲಿ ಸಿಕ್ಕಿರೋದೇ ಅಪರೂಪ, ನಮ್ಮನ್ನೇ ಕರಿಯಕ್ ಬತ್ತಾಯ್ತಲ್ಲ, ಬಂದೈತಲ್ಲ ಲಸ್ಮಕ್ಕಯ್ಯ. ಯಾರನ್ನ ಬೇರೆಯವ್ರು ಕರೆದಿದೆ ನಾವು ನಾಳೆ ಕೂಲಿ ಇಲ್ಲದೆ ಮನೆಗೆ ಇರ್ಬೇಕಾಗಿತ್ತು. ಸುಮ್ಮನೆ ಬರ್ರಿ ಹೋಗೋಣ.
ಏ, ನಾನು ಹಂಗೆ ಕೂಲಿ ಇಲ್ದೇನೆ ಮನೆಗೆ ಇದ್ರೂ ಚಿಂತೆ ಇಲ್ಲ, ನಾನಂತೂ ಇವಳಲ್ದಕ್ಕಂತೂ ಕೂಲಿ ಬರಲ್ಲ. ಹಾ, ನೀನ್ ಬೇಕಂದ್ರೆ ಹೋಗು. ಹೌದಾ? ಕೂಲಿ ಬರ್ಲಿಲ್ಲ ಅಂತಂದ್ರೆ ನಾಳೆಗೆ ಊಟ ಇರಲ್ಲ ಮನೆಗೆ ನಿನಗೆ. ಹಾ ತಿಳ್ಕೊ, ಸುಮ್ಮನೆ ಬರ್ಬೇಕು ಅಷ್ಟೇ. ಯಾರ ಹೊಲ ಆದ್ರೆ ಏನಂತೆ? ಹಾ, ದುಡ್ಕೊಂಡ್ ತಿಂಬಕ್ಕೆ. ಅದೇ ಅಪ್ಪ ನೋಡ್ ಗಂಗಿ, ನಿನಗಿರೋವಷ್ಟು ಬುದ್ಧಿ ನಿಮ್ಮ ಅತ್ತಿಗಿಲ್ದೆ ಹೋಯ್ತೆ. ಹಾ ಸಾಕಮ್ಮ, ನಿನ್ ಸೊಸೆ ತುಂಬಾ ಬುದ್ಧಿವಂತೆ, ಸುಮ್ಮನೆ ಅವಳ ಮಾತು ಕೇಳು. ಹಾ, ಆಮೇಲೆ ಅವತ್ತಾದಂಗೆ ಹೊಟ್ಟೆ ಹಸ್ಕೊಂಡು ದೇವಸ್ಥಾನದ ಹತ್ರ ಎಡೆ ಇಕ್ಕಿರೋ ಊಟ ತಿನ್ಬೇಕಾಗತ್ತೆ. ಹಾ, ಯೋಚನೆ ಮಾಡು. ಅಯ್ಯಯ್ಯೋ, ಅವತ್ತಿನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಈಗಲೂ ಮೈಯೆಲ್ಲ ಜುಮ್ ಅನ್ನತ್ತೆ. ಏನ್ ಮಾಡ್ಲಿ ಈಗ? ಈ ಲಕ್ಷ್ಮಿ ನಮ್ಮನ್ನೇ ಕರಿಯಕ್ ಬಂದೇವಳೆ. ಅಲ್ಲಿ ಗಣವಾದಂಗ ನಿಂಗಮ್ಮಿದ್ಲು, ಗುಂಡಜ್ಜಿತ್ತು, ಆ ಭಾಗ್ಯಮ್ಮಿದ್ಲು, ಅವ್ರನ್ನೆಲ್ಲಾನು ಕರ್ಕೊಂಡು ಹೋಗೋದ್ ಬಿಟ್ಟು ಇಲ್ಲಿಗೆ ಬಂದೇವಳೆ ನಾನು ಹೊಟ್ಟೆ ಉರ್ಸಕ್ಕೆ. ನಾನು ನೆನ್ನೆ ಸಹ ಆರ್ಕಣ್ಣಲ್ಲಿ ಅದಕ್ಕೆ ಸೇರ್ ತಿರ್ಸ್ಕೊಂಬಕ್ಕೆ ಬಂದೇವಳೆ. ಇವಳು ಹೇಳತ್ತಿಗೆ ಸರಿಯಾಗಿ ಈ ಗಂಗಿ ಬೇರೆ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ, ಏನ್ ಮಾಡ್ಲಪ್ಪ ದೇವ್ರೇ, ಹೋದಾಗ ಹೆಂಗ ಅಯ್ಯ ಅನಿಸ್ತಾಳೋ ಏನೋ ಈ ಲಕ್ಷ್ಮಿ. ಏನೇ ಸಾಕಮ್ಮ, ನಾನು ಹೇಳೋ ವಿಷಯ ಕೇಳಿ ನಿನಗೆ ಸ್ವರ್ಗದಲ್ಲಿ ತೇಲಾಡ್ದಂಗ ಆಗ್ತೈತಾ? ಖುಷಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಲ್ವಾ? ಹಾ ಆ ಏನಂದೆ? ಏನು ಇಲ್ಲ, ನಾಳೆಗೆ ತಪ್ಪದೇನೆ ಉಂಡ್ಬಿಟ್ಟು ಹೊತ್ತು ಮುಂಚೆ ಕೂಲಿನ ಬಂದ್ಬಿಡು ಮಣ್ಣು ಹೊತ್ತಕಕ್ಕೆ ನಮ್ಮ ಹೊಲ್ದಕ್ಕೆ. ಹಾ, ಯಾರಿಗೂ ಹೇಳಿಲ್ಲ, ನಿಮ್ಮಿಬ್ರಿಗೆ ಹೇಳಿರೋದು. ಸಾಕಿಬ್ರು ಹೆಣ್ಣಾಳು, ನಾನೊಬ್ಳಿರ್ತೀನಿ, ನಮ್ಮಯ್ಯಪ್ಪ ಒಂದ್ ಮಣ್ಣು ತುಂಬಿಕೊಡುತ್ತೆ, ಮೂವರು ಒತ್ತಾಕನ. ಹಾ ಬಾ ಹಂಗ ನಿನ್ ಸೊಸೆ ಜೊತೆಗೆ. ಯಾಕೆ ಬರಲ್ಲ, ಬಂದೇ ಬರ್ಬೇಕು ಅಷ್ಟೇನೆ. ಹಾ ಲಸ್ಮಕ್ಕಯ್ಯ, ನಾನು ನಮ್ಮ ಅತ್ತೆ ಬರ್ತೀವಿ ಬಿಡು, ನೀನೇನ್ ಚಿಂತೆ ಮಾಡ್ಬೇಡ. ತಿರ್ಗಾ ನಾನು ಯಾರಿಗೂ ಹೇಳಕ್ ಹೋಗಲ್ಲ, ನೀವಿಬ್ರು ಗ್ಯಾರಂಟಿ ಬರ್ತೀರ ತಾನೆ? ಬತ್ತೀರ ಬಿಡು, ಬರ್ಲೇಬೇಕು. ನೀನಂತೂ ಬತ್ತೀಯ, ನಿಮ್ಮ ಅತ್ತೆನೂ ಬರ್ಲೇಬೇಕು ನೀನ್ ಬಂದ್ಮೇಲೆ. ಹಾ ಸರಿ ಅಮ್ಮ, ಹೋಗ್ತೀನಿ ನಾನು. ಹ್ಞೂ ಸರಿ ಆಯ್ತು ಕಣ ಲಸ್ಮಕ್ಕಯ್ಯ, ಹೋಗು. ಹಾ ನೀನೇನ್ ತಿರ್ಗಾ ಏನ್ ಕರಿಯಕ್ ಬರ್ಬೇಡ, ನಾವಿಬ್ರು ಎದ್ದಾಗ ಉಂಡು ಬಂದ್ಬಿಡ್ತೀವಿ ಒಂಬತ್ತು ಗಂಟೆಗೇನೆ. ಸರಿ ಅಮ್ಮ. ಸಾಕಮ್ಮ ಬರ್ಲೇನೆ, ಆಮೇಲೆ ಮರ್ತು ಮನಿಕಂಡಿಯ ಒಂಬತ್ತು ಹತ್ತು ಗಂಟೆ ತಕನ. ಈಗ ಹೋಗು, ನಮಗೂ ಗೊತ್ತೈತಿ. ನಾನೇನೇನು ಒಂಬತ್ತು ಹತ್ತು ಗಂಟೆ ತಕ ಮನಿಕೆ ಮೋಕೆ ಸೋಂಬೇರಿ ಅಲ್ಲ, ನಾನು ಆರು ಗಂಟೆಗೆ ಎದ್ದಾಳ್ತೀನಿ, ಹೋಗು ನೀನೀಗ. ಅತ್ತೆ, ನಾನೊಂದಿಷ್ಟು ನೆಲ ಒರೆಸ್ಬೇಕು, ಹೋಗ್ತೀನಿ. ಹಾ ಹೋಗಮ್ಮ, ಹೋಗು, ಒರ್ಸೋಗು. ಇದೇನೇ ಸಾಕಮ್ಮ, ಅಲ್ಲ ನೀನು ಸೊಸೆಗೆ ನೀನು ಎದ್ರಕೊಂಡು ಅವಳು ಹೇಳಿದ ತಕ್ಷಣ ಒಪ್ಕೊಂಬೇ ಬಿಟ್ಟಲ್ಲೇ ಹೋಗ್ಲೇಬೇಕೇನು? ಹೋಗ್ಲೇಬೇಕು, ಏನ್ ಮಾಡಕ್ಕದ್ರಜ್ಜಿ, ಇಲ್ಲಾಂದ್ರೆ ಅಡುಗೆ ಮಾಡಿಕ್ಕಲ್ಲ. ಅದು ಅಲ್ಲದೆ ಈ ಮನೆ ಅವಳ ಹೆಸ್ರಿಗೆ ಬರ್ದು ಕೊಟ್ಬಿಟ್ಟಿದೀನಿ, ಅದಕ್ಕೆ ಏನ್ ಮಾಡೋದು, ವಿಧಿ ಇಲ್ಲದೆ ಅವಳು ಎಲ್ಲಿ ಕೂಲಿ ಕರಿತಾಳೋ ಅಲ್ಲಿಗೆ ಹೋಗ್ಬೇಕಾಗೈತಿ. ಹ್ಮ್ ನೀನ್ ಯಾಕೆ ಅವಳ ಹೆಸ್ರಿಗೆ ಬರ್ಕೊಟ್ಟಿದ್ಯಾ ಸೊಸೆ ಹೆಸರಿಗೆ? ನಿನ್ಗೇನ್ ಬುದ್ಧಿ ಗಿದ್ದಿ ಐತೋ ಇಲ್ವೋ? ಹಾ, ನಿನ್ನ ಹೆಸ್ರಿಗೆ ಇರ್ಬೇಕು ತಾನೆ ಮನೆ, ಅವಾಗ ನೀನ್ ಹೇಳ್ದಂಗೆ ಕೇಳಾಳು ನಿನ್ ಸೊಸೆ. ಹಾ ಅಯ್ಯೋ ಏನ್ ಮಾಡೋದು, ಅವಾಗ ಯಾವಾಗ್ಲೂ ನಿಧಿ ಸಿಕ್ತು ಅಂತ ಸಾವುಕಾತಿ ಅದೇ ಅಂತಾನ, ಈ ಹಳೆ ಮನೆ ಯಾವಳಿಗೆ ಬೇಕಾಗೈತೆ ಅಂತಾನ ನಾನು ಅವಳ ಹೆಸ್ರಿಗೆ ಬರ್ಕೊಟ್ಬಿಟ್ಟೆ ಯಾಮಾರಿ. ಹಾ ಅವಳು ಬುದ್ಧಿವಂತೆ, ನನ್ನ ಹೆಸ್ರಿಗೆ ಬರ್ಕೊಡತ್ತೆ ಅಂತ ನಾನು ಬರ್ಸ್ಕೊಂಡ್ಬಿಟ್ಲು. ಅದಕ್ಕೆ ಈಗ ಅನುಭವಿಸ್ತಾ ಇದ್ದೀನಿ. ಸರಿ ಅಮ್ಮ, ನಾನು ಹೋಗ್ತೀನಿ.
ಏ ಲಕ್ಷ್ಮಿ, ಓಹೋ, ನನ್ನೇ ಆಟ ಆಡ್ಸಕ್ಕೆ ಕೂಲಿ ಕರ್ತಿದ್ಯಾ? ನೋಡು ಹೆಂಗ್ ಮಾಡ್ತೀನಿ ಅಂತನ. ನಾಳೆಗ್ ಬಂದು ಇನ್ನೊಂದ್ಸಲ ನಾನು ಕೂಲಿ ಕರಿಬಾರ್ದು, ಹಂಗ್ ಮಾಡ್ತೀನಿ. ಹಾ, ಈ ಸಾಕಮ್ಮನ್ ಸವಾಸನೇ ಬೇಡಪ್ಪ, ಕೂಲಿ ಕೊಡೋದು ಬೇಡ, ಇವಳನ್ನ ಕರ್ಕೊಂಬಂದು ಅಯ್ಯೋ ಅಂಬೋದು ಬೇಡ ಅಂತನ ಅನ್ನಿಸ್ಬೇಕು, ಹಂಗ್ ಮಾಡ್ತೀನಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.